ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಮಾಚಾರಿ ಜಯಸಿಂಹಗ ಖಡಕ್ಕಾಗಿ ಎಚ್ಚರಿಕೆ ಕೊಟ್ರ, ಜಯಸಿಂಹನೇ ವಿಲ ವಿಲ ಅಂದ್ಬಿಟ್ರ. ಹಾಗಿದ್ರೆ ಇಲ್ಲಿ ರಾಮಾಚಾರಿ ಮಾಡಿದ್ದೇನು? ಆ ಕಡೆ ನಿಜವಾಗ್ಲೂ ಕೂಡ ಸೀತಾ ಲಕ್ಷ್ಮಿಗೆ ಚಾರು ತನ್ನ ರಾಮನನ್ನ ಬಿಟ್ಟು ಕೊಟ್ಟೆ ಬಿಟ್ಲು. ಹಾಗಿದ್ರೆ ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಚಾರುನ ಕರ್ಕೊಂಡು ಬರ್ತಿರ್ತಾರೆ. ಬಟ್ ಇಲ್ಲಿ ರಾಮಾಚಾರಿಗೆ ಜಯಸಿಂಹ ಕೊಟ್ಟಿದ್ದಂತಹ ಎರಡು ದಿನಗಳು ಮುಗ್ದು ಹೋಗಿದೆ. ಹಾಗಾಗಿ ಇಲ್ಲಿ ರಾಮಾಚಾರಿ ತನ್ನ ನಿರ್ಧಾರವನ್ನು ತಿಳಿಸ್ಬೇಕಾಗದ. ಆದರೆ ಅವನ ನಿರ್ಧಾರನ ತಿಳಿಸೋ ಬದಲು ಅವನು ಎಲ್ಲಾದರೂ ಎಸ್ಕೇಪ್ ಆಗಿಬಿಡ್ಬೋದು ಅಂದ್ಕೊಂಡಿದ್ದ. ರಾಮಾಚಾರಿ ಆಫೀಸ್ಗೆ ಹೋಗೋ ದಾರಿಲಿ ಕಾಯ್ತಾ ಇದ್ದಾರೆ ಇಲ್ಲಿ ಜಯಸಿಂಹ ಮತ್ತು ಅವರ ಮೈದಾ ಇಬ್ಬರು ಕೂಡ. ಅದೇ ದಾರಿಲಿ ರಾಮಾಚಾರಿ ಚಾರು ಜೊತೆ ಬರ್ತಿದ್ದಾರೆ. Because ಚಾರು ಕೂಡ ನನ್ನನ್ನು ಡ್ರಾಪ್ ಮಾಡು, ದಾರಿಲಿ ಎಲ್ಲೋ ಹೋಗಬೇಕಿತ್ತು ಅಂತ ಹೇಳಿದ್ರು. ಹಾಗಾಗಿ ರಾಮಾಚಾರಿ ಚಾರುನ ಕರ್ಕೊಂಡು ಅದೇ ರೋಡಲ್ಲಿ ಬರ್ತಾ ಇದ್ರು. ಬಟ್ ಇಲ್ಲಿ ಬರಬೇಕಾದ್ರೆ ಇಲ್ಲಿ ಜಯಸಿಂಹ ಮತ್ತು ಬಾಮೈದ ಇಬ್ಬರು ಕೂಡ, ಹೋ ಹೆಂಡತಿ ಕರ್ಕೊಂಡು ಬರ್ತಿದ್ದಾನೆ, ನಿಮ್ಮ ಮುಂದೆನೇ ಹೆಂಡತಿ ಜೊತೆ ಸಂಬಂಧ ಕಟ್ಕೊಂಡು ನಿಮ್ಮ ಮಗಳನ್ನ ಮದುವೆ ಆಗ್ತೀನಿ ಅಂತ ಬರ್ತಿದ್ದಾನೆ ಅಂತ ಹೇಳ್ತಾ ಇದ್ದಾರೆ ಬಾಮೈದ. ಆದರೆ ಇಲ್ಲಿ ರಾಮಾಚಾರಿ ಅವರನ್ನ ನೋಡಿದೆ ಶಾಕ್ ಆಗ್ಬಿಡ್ತಾನೆ. ಚಾರು ಮೇಡಮ್ಗೆ ಗೊತ್ತಾದರೆ ಏನು ಮಾಡೋದು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ಈ ಒಂದು ಶಾರ್ಟ್ಕಟ್ ತೊಗೊಳ್ಳೋಣ, ಇಲ್ಲಿ ತುಂಬ ಬೇಗ ಹೋಗ್ಬೋದು ಅಂತ ಹೇಳಿ ಶಾರ್ಟ್ಕಟ್ ರೂಟಲ್ಲಿ ಚಾರುನ ಕರ್ಕೊಂಡು ತುಂಬ ಸ್ಪೀಡಾಗಿ ಹೋಗ್ಬಿಡ್ತಾನೆ. ಇದು ನೋಡಿದೆ ನೋಡಿದ್ರ ಬಾಬಾ ನಿಮಗೆ ಎಷ್ಟು ಹೆದರ್ಕೋತಿದ್ದಾನೆ ಅಂತ, ಅದಕ್ಕೆ ಹೇಗೆ ಬೇರೆ ಕೇಳ್ತಿದ್ದಾನೆ ನೋಡಿ ಅವನು. ಅವನ ಹೆಂಡ್ತಿನ ಕರ್ಕೊಂಡು ಇಲ್ಲೇ ಗೊತ್ತಾಗ್ತದೆ ನಿಮಗೆ ಎಷ್ಟು ಹೆದರ್ಕೋತಾನೆ ಅಂತ, ಹಾಗೆ ಹೀಗೆ ಅಂತ ಭಾಮೈದ ಹೇಳ್ತದೆ. ಹೌದು, ಮೊದಲು ನಡಿ, ಅವನ್ನ ಫಾಲೋ ಮಾಡಬೇಕು, ಯಾವುದೇ ಕಾರಣಕ್ಕೂ ಅವನು ನಮ್ಮಿಂದ ಮಿಸ್ ಆಗಬಾರ್ದು ಅಂತ ಜಯಸಿಂಹ ಕೂಡ ಹೇಳ್ತಿದ್ದಾರೆ. ಫೈನಲಿ ಕಾರ್ ತಗೊಂಡು ಇವರು ಕೂಡ ಫಾಲೋ ಮಾಡಿಕೊಂಡು ಹೊರಟೆ ಬಿಟ್ರು. ಅತ್ತ ಕಡೆ ರಾಮಾಚಾರಿ ಅವನ ಹೆಂಡ್ತಿನ ಬಿಟ್ಟು ಮುಂದೆ ಹೋಗ್ತಾರೆ. ಈ ಕಡೆ ಯಾಕೆ ರಾಮಾಚಾರಿ, ಯಾಕೆ ಏನಾಯಿತು ಅಂತ ಈ ರೀತಿಯಾಗಿ ನೀನು ಫಾಸ್ಟಾಗಿ ಓಡ್ ಬಂದೆ, ಏನಾದರೂ ಯಾರಾದರೂ ಇದ್ರ ಅಲ್ಲಿ ಅಂದಾಗ, ಅಯ್ಯೋ ಹಾಗೇನಿಲ್ಲ ಮೇಡಮ್ ಅಂದಾಗ, ಅದಲ್ಲ ನೀನು ತುಂಬ ಫಾಸ್ಟಾಗಿ ಓಡಿಸ್ಕೊಂಡು ಬಂದೆ ಅಲ್ವಾ ಗಾಡಿನ, ಅದಕ್ಕೋಸ್ಕರ ಅಷ್ಟೇ ಕೇಳಿದೆ ಅಂದಾಗ, ಏನಿಲ್ಲ ಮೇಡಮ್ ಶಾರ್ಟ್ಕಟ್ ರೂಟ್ ಅಲ್ವಾ, ಬೇಗ ಬಿಟ್ಟು ಹೋಗ್ಬೋದು ಅಂತ ಅಷ್ಟೇ ಅಂದಾಗ, ಸರಿ ಆಯಿತು ರಾಮಾಚಾರಿ ಅಂತ ಇಲ್ಲಿಂದ ಚಾರು ಹೇಳ್ತಾಳೆ. ನಂತರ ರಾಮಾಚಾರಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಜಯಸಿಂಹ ಫಾಲೋ ಮಾಡ್ಕೊಂಡು ಬರ್ತಿದ್ರೆ ಜಯಸಿಂಹನನ್ನ ಭೇಟಿ ಆಗಬೇಕು ಮುಖಾಮುಖಿ ಅಂತ ಹೇಳಿ ಹೆಂಡ್ತಿನ ಬಿಟ್ಟು ಮುಂದೆ ಹೋಗಿ ರಾಮಾಚಾರಿ ಖಡಕ್ಕಾಗಿ ಎದುರು ಬದ್ರಾಗಿ ನಿಂತ್ಕೊಂಡೇ ಬಿಡ್ತಾರೆ ಗಾಡಿ ನಿಲ್ಲಿಸಿ. ಏನು ಬಾವಜಿ, ಇವ್ನು ಹೆದ್ರುಕೊಂಡು ನಿಮಗೆ ಓಡ್ತದಾನೆ ಅಂತ ಅನ್ಕೊಂಡೆ, ಖಂಡಿತ ಇವನು ಬಾವಾಜಿ ಹೆದ್ರುಕೊಂಡಿಲ್ಲ ಬಾವಾಜಿ, ಎಷ್ಟು ಧೈರ್ಯವಾಗಿ ಬಂದು ನಿಂತ್ಕೊಂಡಿದ್ದಾನೆ ನೋಡಿ, ನಮ್ಮನ್ನೇ ಅಡ್ಡ ಹಾಕೊಂಡಿದ್ದ, ಖಂಡಿತ ಇವನು ಹೆದ್ರುಕೊಳ್ಳಲ್ಲ ಬಾವಾಜಿ, ಇವನು ತುಂಬ ಖಡಕ್ ಮನುಷ್ಯ ಅಂತ ಅನ್ಕೊಂಡಿದ್ದೆ. ಜಯಸಿಂಹ ಮತ್ತು ಆ ವ್ಯಕ್ತಿ ಅಂದರೆ ಭಾಮೈದ ಇಬ್ಬರು ಕೂಡ ರಾಮಾಚಾರಿ ಬಳಿಗೆ ಬರ್ತಾರೆ. ಏನಪ್ಪ ಇದು ಈ ರೀತಿ ಗಾಡಿ ಓಡಿಸ್ಕೊಂಡು ಹೆದ್ರುಕೊಂಡು ಬಂದ್ಬಿಟ್ಟೆ ಯಾಕೆ, ನಮ್ಮ ಭಾವ ಅಂದರೆ ಎಷ್ಟು ಭಯನಾ ನಿನಗೆ? ಹೋ ಹೆಂಡ್ತಿನ ಬಿಟ್ಟು ಬಂದಿದ್ಯಾ ಯಾಕೆ, ನಿನ್ನ ನಿರ್ಧಾರನ ಹೆಂಡ್ತಿಗೆ ಗೊತ್ತಾಗಬಾರ್ದು ಅಂತಾನ, ಹಾಗೆ ಹೀಗೆ ಅಂತ ಇಲ್ಲಿ ಸೀತಾಲಕ್ಷ್ಮಿ ಮಾವ ಹೇಳ್ತಾ ಇದ್ರೆ ಈ ಕಡೆ ರಾಮಾಚಾರಿ ಅದಕ್ಕೇನಿಲ್ಲ, ನಿಮ್ಮಂಥವ್ರನ್ನ ಭೇಟಿ ಮಾಡೋದಕ್ಕೆ ನನ್ನ ಹೆಂಡತಿ ಅವಶ್ಯಕತೆ ಇಲ್ಲ, ಅದಕ್ಕೋಸ್ಕರನೇ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ನಾನು ಒಬ್ಬನೇ ಸಾಕು ಅಂತ ಬಂದಿದ್ದೀನಿ ಅಂತ ಹೇಳ್ತಾರೆ. ಈ ಕಡೆ ಏನು ನಿರ್ಧಾರ ಮಾಡ್ದೆ, ನಂಗೆ ತುಂಬ ಚೆನ್ನಾಗಿ ಗೊತ್ತು ನನ್ನ ಹೆಂಡತಿಗೆ ಡಿವೋರ್ಸ್ ಕೊಟ್ಟು ನನ್ನ ಮಗಳನ್ನ ಮದುವೆ ಆಗೋಕ್ಕೆ ಒಪ್ಕೊಂಡಿರ್ತೀಯ ಅನ್ನೋದು. ಅಂದಾಗ ಯಾರು ಹೇಳ್ತು, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ರಾ ಚಾರು ಮೇಡಮ್ನ ಬಿಟ್ಟು ನಿಮ್ಮ ಮಗಳನ್ನ ನಾನು ಮದುವೆ ಆಗ್ತೀನಿ ಅಂತ ಅನ್ಕೋಬೇಡಿ. ಆಲ್ರೆಡಿ ನನಗೆ ಮದುವೆ ಆಗಿದೆ, ಎಷ್ಟು ಬಾರಿ ನಿಮಗೆ ಹೇಳಬೇಕು, ಒಮ್ಮೆ ಹೇಳಿದ್ರೆ ನಿಮಗೆ ಅರ್ಥ ಆಗೋದಿಲ್ವಾ ಅಂತಂದರೆ ಏನು ಅನ್ಕೊಂಡಿದ್ಯಾ ನೀನು, ನನ್ಗೆ ಎಂಥವನು ಅಂತ ಗೊತ್ತದೆ ಅಲ್ವಾ, ನನ್ನ ಮಗಳಿಗೋಸ್ಕರ ನಾನು ಯಾರ ಪ್ರಾಣನ ಬೇಕಾದರೆ ತೆಗೀತೀನಿ ಅಂತ ಹೇಳಿ ಹೇಳ್ತಿದ್ದಾರೆ. ನೀವು ಏನು ಅನ್ಕೊಂಡಿದ್ರ, ಅವತ್ತು ಏನು ಹೇಳಿದ್ರಿ, ನನ್ನ ಅಷ್ಟು ಆಸ್ತಿ ಇದೆ ಇಷ್ಟು ಆಸ್ತಿ ಇದೆ ಅಂತೆಲ್ಲ ಮಾತಾಡಿದ್ರಲ್ವಾ, ನನ್ನ ಹೆಂಡತಿ ಚಾರು ಮೇಡಮ್ ನಿಮ್ಮ ಹತ್ತು ಪಟ್ಟು ಆಸ್ತಿ ಇಟ್ಟಿದ್ದಾರೆ ಅಂಥವ್ರೆಲ್ಲ ಬಿಟ್ಟು ನನಗೋಸ್ಕರ ಬಿಟ್ಟು ಬಂದರು, ಬದಲಾದರು, ಹೃದಯ ಶ್ರೀಮಂತರಾದರು. ಅಂಥ ಚಾರು ಮೇಡಮ್ನ ನಿಮ್ಮ ಮಗಳಿಗೋಸ್ಕರ ಬಿಡ್ತೀನಿ ಅಂತ ಯಾವುದೇ ಕಾರಣಕ್ಕೂ ಅನ್ಕೋಬೇಡಿ ಅಂದಾಗ ನನ್ನ ಪ್ರಾಣ ತೆಗಿಯೋಕ್ಕೂ ಹೆಸನಲ್ಲ, ಆದರೆ ನಿನ್ನ ಪ್ರಾಣ ಯಾಕೆ ತೆಗಿತಿಲ್ಲ ಅಂದರೆ ನನ್ನ ಮಗಳು ನಿನ್ನ ಇಷ್ಟಪಟ್ಟಿದ್ದಾಳೆ ಅನ್ನೋ ಒಂದೇ ಕಾರಣಕ್ಕೆ ಅಂತ ಗಂತ ಉರಿಸ್ತಾ ಇದ್ರೆ ನಿಮ್ಗೆ ಹಂಗೆಲ್ಲ ಹೆದರ್ಕೋತೀನಿ ಅಂತ ಅನ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಹೆದರುವುದಿಲ್ಲ. ನನ್ನ ಮುಂದೆ ಇಷ್ಟೆಲ್ಲ ದರ್ಪ ವಾಯ್ಸ್ ರೇಸ್ ಮಾಡೋ ಬದಲು ನಿಮ್ಮ ಮಗಳ ಮುಂದೆ ಹೋಗಿ ವಾಯ್ಸ್ ರೇಸ್ ಮಾಡಿದರೆ ಇಷ್ಟೊತ್ತಿಗೆಲ್ಲ ಈ ಒಂದು ಸ ಸಮಸ್ಯೆನೇ ಬಗೆಹರಿತಿತ್ತಲ್ಲ. ಹೋಗಿ ನಿಮ್ಮ ಮಗಳಿಗೆ ಹೇಳಿ ನಂಗೆ ಮದುವೆ ಆಗಿದೆ ಅಂತ ಮರ್ತು ಬಿಡು ಕೇಳಿ, ಅದನ್ನು ಬಿಟ್ಟು ಈ ರೀತಿ ಎಲ್ಲ ನನ್ನ ಹತ್ರ ತುಂಬ ಬಿಟ್ಬಿಡಿ, ಯಾವುದೇ ಕಾರಣಕ್ಕೂ ನಾನು ನಿಮ್ಮ ಮಗಳನ್ನ ಮದುವೆ ಆಗೋದಿಲ್ಲ ಅಂತ ರಾಮಾಚಾರ್ಯ ಹೇಳ್ತಾನೆ. ಯಾಕೆ ಮದುವೆ ಆಗೋದಿಲ್ಲ, ಹಾಗೆ ಹೀಗೆ, ಯಾಕೆ ನಿನಗೆ ಜೀವ ಭಯ ಇಲ್ವಾ ಅಂತ ಕೇಳ್ತಿದ್ದಾರೆ ಜಯಸಿಂಹ. ಯಾವ ಜೀವ ಭಯ, ನನ್ನ ಚಾರು ಮೇಡಮ್ ಜೊತೆ ಇದ್ರೆ ಅಷ್ಟೇ ನನ್ನ ಬದುಕು, ನನ್ನ ಚಾರು ಮೇಡಮ್ ಜೊತೆ ಬದುಕಲಿಲ್ಲ ಅಂದರೆ ಅಂತ ಜೀವ ಇಟ್ಕೊಂಡೆ ಏನಂತೆ, ನನಗೆ ಯಾವ ಜೀವ ಭಯನೂ ಇಲ್ಲ. ನಿಮ್ಮ ಮಗಳಿಗೆ ಹೋಗಿ ಬುದ್ಧಿ ಹೇಳಿ, ನನ್ನ ಚಾರು ಮೇಡಮ್ನ ಯಾವುದೇ ಕಾರಣಕ್ಕೂ ನೀವು ದೂರ ಮಾಡೋಕ್ಕಾಗೋದಿಲ್ಲ, ಎಚ್ಚರಿಕೆಯಿಂದ ಇರಲಿ ಅಂತ ಹೇಳಿ ರಾಮಾಚಾರ್ಯ ಅಲ್ಲಿಂದ ಹೊರಟೆ ಬಿಡ್ತಾರೆ. ಬಾಬಾ ಶೂಟ್ ಮಾಡಿ ಬಾಬಾ, ಹೇಗೆಲ್ಲ ಮಾತಾಡ್ದ ಅಂತಿದ್ರೆ ಜಯಸಿಂಹ ಏನೂ ಮಾಡ್ತಿಲ್ಲ. ಯಾಕೆ ಬಾಬಾ ಶೂಟ್ ಮಾಡಿ ಅಂದರು, ಯಾಕೆ ಶೂಟ್ ಮಾಡ್ದೆ ನಿಂತ್ಕೊಂಡ್ರಿ ಅಂದಾಗ ನೋಡಿದ್ಯಾ ಗನ್ ಪಾಯಿಂಟ್ ಮಾಡಿದಾಗ ಅವನಿಗೆ ಭಯ ಆಯ್ತಾ, ಯಾವುದೇ ಭಯ ಇರಲಿಲ್ಲ ಅಂತ ಹೇಳ್ದಾಗ ಹೌದು ಬಾಬಾ ಅವ್ನಿಗೆ ಯಾವುದೇ ರೀತಿ ಭಯ ಇರಲಿಲ್ಲ, ನನಗೇನಾದರೂ ಏನಾದರೂ ಈ ರೀತಿ ಹೆದರಿಸಿದ್ರೆ ಅಯ್ಯೋ ಈ ಹೆಂಡ್ತಿ ಇಲ್ಲ ಇನ್ನೊಂದು ಹೆಂಡ್ತಿ ಬರ್ತಾಳೆ, ಯಾಕಪ್ಪ ಇವಳಿಂದ ನನ್ನ ಜೀವ ಕಳ್ಕೊಳ್ಳೋದು ಅಂತ ಮೊದಲು ಬಿಟ್ಟು ಓಡೋಗ್ತಿದ್ದೆ ಬಾಬಾ. ಆದರೆ ಅವ್ನಿಗೆ ಎಷ್ಟು ಪ್ರೀತಿ ಮಾಡ್ತಿದ್ದಾನೆ, ನಿಜವಾಗ್ಲೂ ಕೂಡ ಇವನು ಅವನ ಹೆಂಡ್ತಿನ ಬಿಟ್ಟು ನಮ್ಮ ಸೀತಾಲಕ್ಷ್ಮಿನ ಮದುವೆ ಆಗ್ತಾನೆ ಅನ್ನೋದೇ ಡೌಟ್ ಅಂತ ಹೇಳ್ತಿದ್ರೆ ಅವನು ಹೇಗೆ ಮದುವೆ ಆಗೋದಿಲ್ಲ, ನಾನು ನೋಡೇ ಬಿಡ್ತೀನಿ, ಬೇರೆ ಹಾದಿಲಿ ಹೋಗಿದ್ದೆ ಇವನ್ನ ಮದುವೆ ಹೇಗೆ ಮಾಡಿಸೋದು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಜಯಸಿಂಹ ಹೇಳ್ತಿದ್ದಾರೆ. ತದನಂತರ ಅತ್ತ ಕಡೆ ನಿಜವಾಗ್ಲೂ ಕೂಡ ಅಲ್ಲಿ ಸೀತಾಲಕ್ಷ್ಮಿ ತನ್ನಮ್ಮನ ಹತ್ರ ಅಪ್ಪಂಗೆ ನೀನು ಏನು ಗಿಫ್ಟ್ ಕೊಟ್ಟಿದ್ದೆ ಅಮ್ಮ ಫಸ್ಟ್ ಟೈಮ್ ಹಾಗೆ ಹೀಗೆ ಅಂತೆಲ್ಲ ಕೇಳಿದಾಗ ಶರ್ಟ್ ಕೊಟ್ಟಿದ್ದೆ ಅದು ಇದು ಅಂತ ಹೇಳ್ತಾರೆ. ಹೌದಾ, ಹಾಗಿದ್ರೆ ನಾನು ರಾಮಾಚಾರಿಗೆ ಭೇಟಿ ಮಾಡಿದಾಗ ಒಂದು ಗಿಫ್ಟ್ ಕೊಡಬೇಕು, ಅದಕ್ಕೋಸ್ಕರ ಒಂದು ಒಳ್ಳೆ ಗಿಫ್ಟ್ ತೊಗೊಂಡು ಬರಕ್ಕೆ ಹೋಗ್ತೀನಿ ಅಂತ ಹೇಳಿ ಮನೆಯಿಂದ ಹೊರಡ್ತಾಳೆ. ಅವಳು ಒಂದು ಶಾಪ್ಗೆ ಹೋಗ್ತಾಳೆ, ಒಂದು ರಾಮನ್ ಫೋಟೋ ಇಷ್ಟಪಡ್ತಾಳೆ, ಅದನ್ನೇ ತೊಗೋಬೇಕು ಅಂದಾಗ ಅದು ಆಲ್ರೆಡಿ ಪರ್ಚೇಸ್ ಆಗಿದೆ ಅಂತಾರೆ. ಇಲ್ಲ ನಿಮ್ಗೆ ಎಷ್ಟು ಬೇಕಿದ್ರೆ ದುಡ್ಡು ಕೊಡ್ತೀನಿ ಕೊಡಿ ಅಂದಾಗ ಇಲ್ಲ ಸೊ ಆಲ್ರೆಡಿ ಅದು ಸೋಲ್ಡ್ ಆಗಿದೆ, ಪರ್ಚೇಸ್ ಆಗಿದೆ, ಅವ್ರು ಇಲ್ಲೇ ಇದ್ದಾರೆ, ಬೇಗ ಅವ್ರು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಳ್ಳಿ, ಇರೋದೇ ಒಂದು ಪೀಸ್ ಅಂತ ಅಂಗಡಿ ಶಾಪ್ ಓನರ್ ಹೇಳ್ತಾರೆ. ನಂತರ ಅದು ತೊಗೊಂಡಿರೋದು ಚಾರು. ಚಾರು ಹತ್ರ ಬಂದಿದ್ದೆ, ಇಲ್ಲೂ ನೀನೇ ಅಡ್ಡ ಬಂದ್ಯಾ, ಇದು ನನಗೆ ಬೇಕು ಕೊಟ್ಬಿಡು ಅಂದಾಗ, ಇಲ್ಲ ನಾನು ಪರ್ಚೇಸ್ ಮಾಡಿದ್ದೀನಿ ಅಲ್ವಾ ಅಂದಾಗ, ಇದು ನನ್ನ ರಾಮ, ದಯವಿಟ್ಟು ಪ್ಲೀಸ್ ಕೊಡು ಅಂತ ಹೇಳಿದಾಗ, ಸರಿ ಆಯಿತು ತಗೋ, ಯಾವಾಗಲೂ ನನ್ನ ಮುಂದೆ ಗೆಲ್ಲೇಬೇಕು ಅಂತ್ಯ, ಮೊದಲು ನಾನು ನಿಂದ ರೀತಿ ಹಠ ಮಾಡ್ತಿದ್ದೆ, ಆದರೆ ನನ್ನ ರಾಮ ನನಗೆ ಬುದ್ಧಿ ಕಲಿಸ್ತಾ ಹಾಗೆ ನಿನಗೂ ಕೂಡ ನಿನ್ನ ರಾಮ ಬುದ್ಧಿ ಕಲಿಸ್ತಾನೆ, ಖಂಡಿತ ನೀನು ಕೂಡ ಸರಿ ಹೋಗ್ತೀಯಾ ಅಂತ ಹೇಳಿ ಚಾರು ತನ್ನ ರಾಮನನ್ನು ಆಕೆಗೆ ಬಿಟ್ಕೊಟ್ಬಿಡ್ತಾಳೆ ಗೆಲ್ಲುವಂತ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಒಂದು ಸೂಕ್ಷ್ಮತೆ ಕಾಣಿಸ್ತಿದೆ. ಹಾಗಿದ್ರೆ ನಿಜವಾಗ್ಲೂ ಚಾರು ತನ್ನ ರಾಮಾಚಾರಿಯನ್ನ ಸೀತಾಲಕ್ಷ್ಮಿಗೆ ಬಿಟ್ಟು ಕೊಟ್ಟೇ ಬಿಡ್ತಾಳೆ. ಇವತ್ತು ಗೊಂಬೆ ಕೊಟ್ಟೋಳು ನಾಳೆ ನಿಜವಾದ ರಾಮನನ್ನು ಕೂಡ ಕೊಟ್ಬಿಡ್ತಾಳೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಹಾಗಿದ್ರೆ ಏನಾಗ್ಬೋದು, ರಾಮಾಚಾರಿ ಚಾರು ನಡುವೆ ಸೀತಾಲಕ್ಷ್ಮಿ ಏನೋ ಬಂದ್ರು, ಆದ್ರೆ ಅದು ಸೀತಾಲಕ್ಷ್ಮಿನೇ ಅಂತಕ್ಕಂಥದ್ದು ಇಲ್ಲಿ ಚಾರುಗೆ ಗೊತ್ತಿಲ್ಲ. ಗಂಡನ ಬದುಕಲ್ಲಿ ಒಂದು ಹುಡುಗಿ ಪ್ರವೇಶ ಆಗಿದ್ದಾಳೆ ಅಂತ ಕೂಡ ಗೊತ್ತಿಲ್ಲ. ಈ ಕಡೆ ಸೀತಾಲಕ್ಷ್ಮಿಗೂ ನಾನು ಇಷ್ಟಪಡ್ತಿರೋದು ಚಾರು ಗಂಡ ಅಂತ ಕೂಡ ಗೊತ್ತಿಲ್ಲ. ಚಾರು ಗಂಡ ಅಂತ ಗೊತ್ತಾದ್ರೆ ಇನ್ನೂ ಅಷ್ಟು ಹಠ ಬೀಳ್ತಾಳೆ, ಪಡ್ಕೊಳ್ಳೇಬೇಕು ಅಂತ ಹಠನೂ ಕೂಡ ಮಾಡ್ತಾಳೆ. ಆ ಕಡೆ ಜಯಸಿಂಹ ಕೂಡ ಬೇರೆ ಹಾದಿನ ಹಿಡ್ದಿದ್ದಾರೆ. ಹಾಗಿದ್ರೆ ಅವರು ಬೇರೆ ಹಾದಿನ ಹಿಡ್ದಿದ್ದೆ ಚಾರುನ ಭೇಟಿ ಮಾಡಿ ಇನ್ಯಾವುದೋ ರೀತಿ ಚಾರುನ ಟ್ರ್ಯಾಪ್ ಮಾಡಿ ಚಾರುನೇ ರಾಮಾಚಾರಿನ ಬಿಡೋ ಹಾಗೆ ಏನಾದರೂ ಮಸ್ಲತ್ ಮಾಡ್ತಾರ ಅಂತ ಅನ್ನಿಸ್ತಾ ಇದೆ. ಆ ಕಡೆ ಮಾನ್ಯತಾ ಕೂಡ ರೀ ಎಂಟ್ರಿ ಕೊಟ್ಟಿದ್ದಾರೆ. ಆ ಕಡೆ ಕಿಟ್ಟಿನ ಭೇಟಿ ಮಾಡಿದ್ರು, ಬಟ್ ಕಿಟ್ಟಿ ಯಾವುದೇ ಕಾರಣಕ್ಕೂ ಮಾನ್ಯತಾ ಜೊತೆ ಕೈ ಜೋಡಿಸೋಕ್ಕೆ ಒಪ್ಕೊಳ್ಳಿಲ್ಲ. ಇತ್ತ ಕಡೆ ಮುರಾರಿ ರಾಮಾಚಾರಿಗೆ ಕಾಲ್ ಮಾಡ್ತಾರೆ. ರಾಮಾಚಾರಿಗೆ ಕಾಲ್ ಮಾಡಿದೆ, ಏನಾಯಿತು, ಆ ಜಯಸಿಂಹ ಅವ್ರು ನಿನ್ನ ಭೇಟಿ ಮಾಡಿದ್ರೆ ಏನಾಯಿತು ಏನು ಅಂತ ಕೇಳಿದಾಗ, ಏನಾಗುತ್ತೆ ನನ್ನ ನಿರ್ಧಾರನ ತಿಳಿಸ್ದೆ, ನಾನು ಯಾವುದೇ ಕಾರಣಕ್ಕೂ ಸೀತಾಲಕ್ಷ್ಮಿ ಅವ್ರನ್ನ ಮದುವೆ ಆಗೋದಿಲ್ಲ, ಸುಮ್ಮನೆ ನನ್ನ ತುಂಬಾಲ್ ಬಿಡ್ಬಿಡಿ ಅಂತ ಹೇಳಿದೆ ಅಷ್ಟೇ ಅಂದಾಗ, ಅಯ್ಯೋ ನಿಜವಾಗ್ಲೂ ನನ್ನ ಅತ್ತಿಗೆ ಚಾರು ಅತ್ತಿಗೆಗೆ ಯಾವುದೇ ರೀತಿ ತೊಂದರೆ ಆಗದಿಲ್ಲ ಅಂದರೆ ಸಾಕು, ಆ ಜಯಸಿಂಹ ಏನು ಮಾಡ್ತಾನೋ ಅಂತ ಗಾಬರಿ ಆಗ್ತದೆ ಅಂತ ಮುರಾರಿ ಹೇಳ್ತಿದ್ರೆ ಏನು ಮಾಡಿಬಿಡ್ತಾರೆ. ಆ ರೀತಿ ಯಾರೂ ಏನೂ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ನನ್ನ ಮತ್ತು ಚಾರು ಮೇಡಮ್ನ ಯಾರೂ ದೂರ ಮಾಡೋಕ್ಕಾಗೋದಿಲ್ಲ ಅಂತ ರಾಮಾಚಾರಿ ಹೇಳ್ತಿದ್ದಾರೆ. ಆದರೆ ಇಲ್ಲಿ ಜಯಸಿಂಹ ಇಬ್ಬರನ್ನ ದೂರ ಮಾಡೋದಕ್ಕೆ ಎಲ್ಲ ರೀತಿಯಲ್ಲಿಯೂ ಕೂಡ ರೆಡಿಯಾಗಿದ್ದಾರೆ. ಹಾಗಿದ್ರೆ ಇಲ್ಲಿ ಚಾರುನೇ ರಾಮಾಚಾರಿನ ಬಿಟ್ಟು ಸೀತಾಲಕ್ಷ್ಮಿಗೆ ಮದುವೆ ಮಾಡಿಸ್ತಕ್ಕಂಥ ಪರಿಸ್ಥಿತಿ ಬಂದ್ಬಿಡುತ್ತಾ? ಸೀತಾಲಕ್ಷ್ಮಿಗೆ ಏನೋ ರೋಗನೋ, ಸತ್ತೋಗ್ಬಿಡ್ತಾಳೋ, ಆಯಸ್ ಕಡಿಮೆನೋ ಅಂತ ಹೇಳಿ ಇಲ್ಲಿ ರಾಮಾಚಾರಿನ ಬಿಟ್ಕೊಟ್ಬಿಡ್ತಾಳ ಚಾರು ಅನ್ನೋದನ್ನ ಕಾದ್ ನೋಡಬೇಕಾಗಿದೆ.